ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಎಲ್ಲ ಸರಿನೂ ನಮ್ಗೆ ಜೀವನದಲ್ಲಿ ಹಣನೇ ಬೇಕಾಗೋದಿಲ್ಲ. ಬದಲಾಗಿ ನಾಳಿನ ದಿನ ನಮ್ಮದು ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋ ಒಂದು ಭರವಸೆಯ ಬೆಳಕು ಸಾಕು, ನಮ್ಮ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ಬನ್ನಿ, ಇವತ್ತು ಅಂಥದೇ ಒಂದು ಭರವಸೆಯ ಕಥೆಯನ್ನ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ಉದ್ಯಮಿ ಇರ್ತಾನೆ. ಬಹಳನೇ ಯಶಸ್ವಿ ಉದ್ಯಮಿನೇ. ಎಲ್ಲರ ಜೀವನದಂತೆ ಅವನ ಜೀವನದಲ್ಲೂ ಒಂದು ಏರಿಳಿತ. ಹೀಗೆ ವ್ಯವಹಾರದಲ್ಲಿ ದೊಡ್ಡ ನಷ್ಟ ಆಗಿ ಕೆಲಸಗಾರರು ಕೂಡ ಕೆಲಸಕ್ಕೆ ಬರ್ತಿರಲ್ಲ. ವ್ಯಾಪಾರದಲ್ಲಿ ತರಬೇಕಾದಂತ ಕಚ್ಚಾ ವಸ್ತುಗಳು ಅಂದ್ರೆ ರಾ ಮೆಟೀರಿಯಲ್ಸ್ ತರಿಸ್ಲಿಕ್ಕೂ ದುಡ್ಡಿರಲ್ಲ. ಯಾವುದಕ್ಕೂ ಒಂದ್ ಕಡೆ ಅಡಚಣೆಗಳು ಬಹಳಷ್ಟು ಆಗ್ಬಿಟ್ಟಿರುತ್ತೆ. ಇದರೆಲ್ಲದ್ರಿಂದ ಬೇಸತ್ತ ಅವನು ಎಲ್ಲಾದ್ರೂ ದೂರ ಹೋಗ್ಬಿಡ್ಬೇಕಂತ ನಿಶ್ಚಯ ಮಾಡ್ತಾನೆ. ತನ್ನ ಮನೆಗೆ ಹೋಗ್ತಾನೆ. ಕುಟುಂಬದವರ ಬಳಿ ಇರೋ ಸತ್ಯನ ಹೇಳಕ್ಕಾಗ್ದೆ ನನಗೆ ಸ್ವಲ್ಪ ವಿಶ್ರಾಂತಿ ಬೇಕಾಗಿದೆ, ಸ್ನೇಹಿತರೊಡನೆ ಹೊರಗೆ ಹೋಗ್ತಿದ್ದೀನಿ ಅಂತ ಹೇಳಿ ಹೆಂಡತಿ ಮಕ್ಳಿಗೆ ವಿಷಯ ತಿಳಿಸಿ ಹೊರಟ್ಬಿಡ್ತಾನೆ. ಅಲ್ಲಿಂದ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಒಂದು ಸಮುದ್ರದ ದಂಡೆ ಹತ್ರ ಬಂದು ಕೂತ್ಕೋತಾನೆ. ಯೋಚನೆ ಮಾಡ್ತಿರ್ತಾನೆ. ಪಕ್ಕದಲ್ಲಿ ಮತ್ತೊಬ್ಬ ಯಾರೋ ವ್ಯಕ್ತಿ ಬಂದು ಕೂತ್ಕೋತಾರೆ. ಇವನನ್ನ ಗಮನಿಸಿದಂತ ಆ ವ್ಯಕ್ತಿ ಕೇಳ್ತಾನೆ, ಏನೋ ದೊಡ್ಡ ಸಮಸ್ಯೆಯಲ್ಲಿರೋ ಹಾಗೆ ಅನಿಸ್ತಿದ್ಯಾ, ಯಾಕಿಷ್ಟು ನಿರಾಸೆ ಆಗಿದ್ಯಾ, ನನ್ನ ಹತ್ರ ಹೇಳ್ಕೊ ಅಂತ ಕೇಳ್ತಾನೆ. ಇವನಿಗೂ ಬಹಳನೇ ದುಃಖ ತುಂಬಿರುತ್ತೆ. ತನಗಾದ ಕಷ್ಟ, ನೋವು, ನಷ್ಟನೆಲ್ಲ ಅವನ ಬಳಿ ಹಂಚ್ಕೋತಾನೆ. ಇದನ್ನ ಕೇಳಿದಂತ ವ್ಯಕ್ತಿ ತಕ್ಷಣ ತನ್ನ ಜೇಬಿಂದ ಒಂದು ಚೆಕ್ನ ತೆಗೆದು ಕೊಟ್ಬಿಡ್ತಾನೆ. ತಗೋ, ಇದನ್ನ ಉಪಯೋಗಿಸ್ಕೋ, ನಿನ್ನ ಜೀವನವನ್ನ ನಿನ್ನ ಉದ್ಯಮವನ್ನ ಮತ್ತೆ ಕಟ್ಕೋ ಅಂತ ಹೇಳಿ ಕೊಡ್ತಾನೆ. ಆ ಚೆಕ್ನಲ್ಲಿ ಯಾವುದೇ ರೀತಿ ಅಮೌಂಟ್ ಅನ್ನ ಬರ್ದಿರಲ್ಲ, ಅಂದ್ರೆ ಅದು ಇಷ್ಟು ಮೌಲ್ಯ ಅಂತ ಬರ್ದಿರೋದಿಲ್ಲ. ಇದನ್ನ ನೋಡಿದಂತ ಈ ಉದ್ಯಮಿಗೆ ಆಶ್ಚರ್ಯನೂ ಆಗುತ್ತೆ, ಹಾಗೆ ಸಂತೋಷನೂ ಆಗುತ್ತೆ. ಹೇಗೋ ತನ್ನ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಿಕ್ಕೆ ಒಂದು ಅವಕಾಶ ಕಳಿಸಿದಾನೆ ದೇವ್ರು ಅಂತ. ಆಗ ಮತ್ತೆ ಇದನ್ನ ಹಿಂತಿರುಗಿಸೋದು ಹೇಗೆ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ನೀನು ಮತ್ತೆ ಆರು ತಿಂಗಳು ಬಿಟ್ಟು ಇದೇ ಜಾಗಕ್ಕೆ ಬಾ, ನಾನ್ ನಿನಗ್ ಸಿಗ್ತೀನಿ, ನೀನ್ ನನಗೆ ಸಾಧ್ಯ ಆದ್ರೆ ಮರಳಿ ಕೊಡು ಅಂತ ಹೇಳ್ತಾನೆ. ಈ ವ್ಯಕ್ತಿ ಈ ಚೆಕ್ ನ ತಗೊಂಡು ಮೊದಲಿಗೆ ಹೆಂಡತಿ ಬಳಿ ಹೋಗ್ತಾನೆ, ತೋರಿಸ್ತಾನೆ, ಹೀಗೆಲ್ಲ ಆಯ್ತು ಅಂತ ವಿಚಾರ ತಿಳಿಸ್ತಾನೆ. ಮೊದಲಿಗೆ ಈ ಚೆಕ್ ನ ಡ್ರಾ ಮಾಡಿ ಕೆಲಸಗಾರರಿಗೆ ಕೊಟ್ಟು ಅವ್ರನ್ನ ಮತ್ತೆ ಕೆಲಸ ಶುರು ಮಾಡ್ಲಿಕ್ಕೆ ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ಹೆಂಡತಿ ಹೇಳ್ತಾಳೆ, ಬೇಡ, ಈಗ್ಲೇ ಇದನ್ನ ಡ್ರಾ ಮಾಡೋದ್ ಬೇಡ, ಬದಲಿಗೆ ಈ ಚೆಕ್ ನ ತೋರಿಸಿ ಅವ್ರಿಗೆ ಹೇಳಿ ಒಂದು ಭರವಸೆನೆ ಕೊಡಿ, ನನಗೆ ದುಡ್ಡು ಸಿಕ್ಕಿದೆ, ನಾನ್ ನಿಮ್ಗೆಲ್ಲ ತೀರಿಸ್ತೀನಿ, ನೀವು ಕೆಲಸ ಶುರು ಮಾಡಿ ಅನ್ನೋ ಭರವಸೆನ ಅವ್ರಿಗೆ ಕೊಡಿ ಅಂತ ಹೇಳ್ತಾನೆ. ಅವಳ ಮಾತಿನಂತೆ ಅವನು ಅದನ್ನೇ ಮಾಡ್ತಾನೆ. ಕೆಲಸಗಾರರು ಮತ್ತೆ ಬರ್ತಾರೆ, ಕಚ್ಚಾ ವಸ್ತು ಕೊಡೋರ್ಗುನು ಕೂಡ ಇದೇ ಚೆಕ್ ನ ತೋರಿಸಿ ಮತ್ತೆ ಅವ್ರ ಕಡೆಯಿಂದನೂ ಸಾಮಾನುಗಳನ್ನ ತಗೋತಾನೆ. ಮತ್ತೆ ತನ್ನ ಉದ್ಯಮದಲ್ಲಿ ಚೇತರಿಕೆಯನ್ನ ನೋಡ್ತಾನೆ. ಅವನ ಜೀವನ ಮತ್ತೆ ಮೊದಲಿನಂತೆ ಸುಧಾರಿಸುತ್ತೆ. ಹೀಗೆ ಆರು ತಿಂಗಳ ಕಾಲ ಕಾಲ ಕಳೆಯುತ್ತೆ. ಈ ವ್ಯಕ್ತಿಗೆ ಬಹಳ ಹಂಬಲ ಆ ವ್ಯಕ್ತಿಯನ್ನ ನೋಡ್ಬೇಕು ಅಂತ. ಆರು ತಿಂಗಳ ನಂತರ ಮತ್ತೆ ಅದೇ ಜಾಗಕ್ಕೆ ಹೋಗ್ತಾನೆ, ಆ ವ್ಯಕ್ತಿಯನ್ನ ಕಾಣ್ತಾನೆ. ಇನ್ನೇನು ಅವನ ಕಾಲಿಗೆ ಬಿದ್ದು ತನ್ನ ಕೃತಜ್ಞತೆಯನ್ನ ಸಲ್ಲಿಸ್ಬೇಕನ್ನಷ್ಟ್ರೊಳಗಡೆ ಯಾರೋ ಇಬ್ರು ಬಂದು ಇವನನ್ನ ತಡೀತಾರೆ.
ಯಾಕೆ ತಡೀತಾ ಇದ್ದೀರಾ ಅಂತ ಅಂದಾಗ ಹೇಳ್ತಾರೆ, ಅವನು ಒಬ್ಬ ಹುಚ್ಚ, ನೀವ್ ಯಾಕೆ ಅವನ್ ಕಾಲಿಗೆ ಬೀಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಈ ಉದ್ಯಮಿ ಆಶ್ಚರ್ಯದಿಂದ ಹೇಳ್ತಾನೆ, ಇಲ್ಲ, ಇದೇ ವ್ಯಕ್ತಿಯಿಂದ ಸಿಕ್ಕಿದಂತ ಒಂದು ಚೆಕ್ಕಿಂದ ಇವತ್ತು ನನ್ನ ಜೀವನ ಸುಧಾರಿಸಿದೆ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದಂತ ಇಬ್ಬರು ವ್ಯಕ್ತಿಗಳು ಹೇಳ್ತಾರೆ, ಇವನು ಒಬ್ಬ ಮಾನಸಿಕ ರೋಗಿ, ಆರು ತಿಂಗಳಿಂದ ಪ್ರತಿಯೊಬ್ಬರಿಗೂ ಹೀಗೆ ಚೆಕ್ ಅಂತ ಹೇಳಿ ಕೊಡ್ತಾ ಬರ್ತಾ ಇದ್ದಾನೆ, ಆದರೆ ಅದರಲ್ಲಿ ಯಾವುದೇ ರೀತಿ ನಗದಾಗ್ಲಿ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಆಗ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಏನ್ ಅರ್ಥ ಆಗುತ್ತೆ ಇದರಿಂದ? ಈ ಉದ್ಯಮಿ ಕೂಡ ಆ ಚೆಕ್ನ ಬಳಸ್ಕೊಂಡೇ ಇರ್ಲಿಲ್ಲ. ಆದ್ರೆ ತನ್ನ ಬಳಿ ಯಾವುದೋ ಒಂದು ದುಡ್ಡು ಸಿಕ್ಕಿದೆ ಅನ್ನೋ ಒಂದು ಭರವಸೆ ಮೇಲೆ ಅವನ ಉದ್ಯಮ, ಅವನ ಜೀವನ ಮತ್ತೆ ಮರು ಕಟ್ಕೊಳ್ಳೋದಿಕ್ಕೆ ಅವನಿಗೆ ಸಹಾಯ ಆಗಿರುತ್ತೆ. ಜೀವನದಲ್ಲಿ ಪ್ರತಿ ಸಾರಿಗೂ ಬೇಕಾಗೋದು ಇದೇ ಹಣ, ಯಾರದೋ ಬೆಂಬಲ ಅಥವಾ ಇನ್ಯಾರದೋ ಸಹಾಯನೇ ಅಲ್ಲ. ನಮ್ಮ ಮೇಲೆ ನಮ್ಗೆ ಇರೋ ಆತ್ಮವಿಶ್ವಾಸ, ನಂಬಿಕೆ, ಈ ಜೀವನವನ್ನ ನಾವು ಮತ್ತೆ ಕಟ್ಕೋತೀವಿ ಅನ್ನೋ ಆ ಭರವಸೆನೆ ನಮ್ಮ ನಿಜವಾದ ಮೌಲ್ಯ. ಅದು ಎಲ್ಲ ಹಣಕ್ಕಿಂತ ಹೆಚ್ಚು. ಸ್ನೇಹಿತರೆ, ಯಾವುದನ್ನೇ ಕಳ್ಕೊಂಡ್ರು ಭರವಸೆನ ಜೀವನದಲ್ಲಿ ಕಳ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಈ ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂದಿ ನಿಮ್ಮ ಪ್ರೀತಿಯ Divya Huilgol, life coach.